ಕರ್ನಾಟಕದ ಜನ ನೋಡ್ಲೇಬೇಕಾದಂತ ಸುದ್ದಿ ಇದು. ಸರ್ಕಾರಿ ಬಸ್ಗಳು ಸಿಗಲ್ಲ. K S R T C, B M T C, N W R T C, K K R T C ಯಾವ ಸರ್ಕಾರಿ ಬಸ್ಗಳು ಕೂಡ ಓಡಾಡಲ್ವಂತೆ. ಡಿಸೆಂಬರ್ ಮೂವತ್ತರ ರಾತ್ರಿಯಿಂದಲೇ ಬಸ್ಗಳ ಸಂಚಾರವನ್ನ ಬಂದ್ ಮಾಡಲಾಗುತ್ತಂತೆ. ಡಿಸೆಂಬರ್ ಮೂವತ್ತರ ಒಳಗಾಗಿ ಬೇಡಿಕೆ ಈಡೇರಿಸಬೇಕು, ಇಲ್ದಿದ್ರೆ ಮೂವತ್ತೊಂದರಿಂದ ಮುಷ್ಕರ ಅಂತ ಎಚ್ಚರಿಕೆಯನ್ನ ಕೊಡಲಾಗಿದೆ. ಎಸ್ಮಾ ಜಾರಿಗೂ ಕೂಡ ಹೆದರಲ್ಲ ನಾವು. ರಾಜ್ಯ ಸರ್ಕಾರಕ್ಕೆ ಡೆಡ್ಲೈನ್ ಅನ್ನ ಕೊಟ್ಟಿರುವಂತದ್ದು ಸಾರಿಗೆ ನೌಕರರು ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಮೂವತ್ತನೇ ತಾರೀಕು ಒಳಗಡೆ ನಮ್ಮ ಬೇಡಿಕೆಗಳೆಲ್ಲವೂ ಕೂಡ ಈಡೇರಬೇಕು, ಇಲ್ಲ ಅಂದ್ರೆ ನಾವು ಬಸ್ ಅನ್ನ ಓಡಿಸಲ್ಲ. ಅಂದ್ರೆ ಸೋಮವಾರದ ಒಳಗಡೆ, ಮುಂದಿನ ಸೋಮವಾರದ ಒಳಗಡೆ ನಮ್ಮ ಬೇಡಿಕೆಗಳು ಈಡೇರದೆ ಹೋದ್ರೆ ಯಾವ ಬಸ್ಸು ಕೂಡ ರೋಡಿಗೆ ಇಳಿಯಲ್ಲ ಅನ್ನುವಂಥದ್ರ ಬಗ್ಗೆ ಎಚ್ಚರಿಕೆಯನ್ನ ಕೊಡಲಾಗಿದೆ. ನೀವೇನ್ ಎಸ್ಮಾ ಜಾರಿ ಮಾಡಿ ಬಿಡಿ, ನಾವು ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ, don't care, ನಮಗ್ ನಮ್ಮ ಬೇಡಿಕೆ ಈಡೇರ್ಬೇಕಷ್ಟೇ ಅಂತ ಸಾರಿಗೆ ನೌಕರರು ಸರ್ಕಾರಕ್ಕೆ ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲ ಒಕ್ಕೂಟದ ಸಾರಿಗೆ ನೌಕರರು K S R T C, B M T C, K K R T C, N W R T C ಇವರೆಲ್ಲರೂ ಕೂಡ ಸರ್ಕಾರದ ವಿರುದ್ಧ ಈಗ ಹೋರಾಟ ಮಾಡಲಿಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಸರ್ಕಾರ ಬೇಡಿಕೆಯನ್ನ ಈಡೇರಿಸದೇ ಇದ್ದಾರೆ. ಸೊ ನೋಡಬೇಕು ಈಗ ಈ ಬೇಡಿಕೆಗೆ ಯಾವ ರೀತಿಯಾಗಿ ಸರ್ಕಾರ ಸ್ಪಂದಿಸುತ್ತೆ. ಸಾರಿಗೆ ಸಚಿವರಾಗಿರುವಂತ ರಾಮಲಿಂಗಾರೆಡ್ಡಿ ಅವರು ಏನು ಹೇಳ್ತಾರೆ, ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಇಯರ್ ಎಂಡ್ ಬೇರೆ, ಇಯರ್ ಎಂಡ್ ಮೂವತ್ತೊಂದನೇ ತಾರೀಕಿಂದ ಇವ್ರು ಬಸ್ ಇಳಿಸೋದಿಲ್ಲ ಅಂದ್ರೆ ಈ ವರ್ಷದ ಕೊನೆಯ ದಿನ, ಅವತ್ತಿನಿಂದ ರಾಜ್ಯದ ಜನಕ್ಕೆ ಶಾಕ್ ಎದುರಾಗುತ್ತಾ ಕಾದ್ ನೋಡ್ಬೇಕು.
ಮುಷ್ಕರ ಶುರುವಾದರೆ ಬೇಡಿಕೆಗಳು ನಮಗೆ ಸಮಾಧಾನಕರವಾಗಿ ಇತ್ಯರ್ಥ ಆಗೋವರೆಗೂ ಕೂಡ ಮುಷ್ಕರ ನಡೆಯುತ್ತೆ. ಇದು ರಾಜ್ಯಾದ್ಯಂತ ನಾಲ್ಕು ನಿಗಮಗಳು ನಡೆಯುತ್ತೆ. ಏಕೆಂದರೆ ಮಾಧ್ಯಮಗಳಲ್ಲಿ K S R T C, B T S ಅಂತ ಬರ್ತಿದೆ. ವಾಯುವ್ಯ ಹಾಗೂ ಈಶಾನ್ಯ ಕರ್ನಾಟಕ ಕೂಡ ನಿಲ್ಲುತ್ತೆ. ಇಪ್ಪತ್ತ್ಮೂರು ನಾಲ್ಕು ಸಾವಿರ ಬಸ್ಗಳಿವೆ, ಯಾವುದೂ ರಸ್ತೆಗೆ ಬರೋದಿಲ್ಲ. ಆ್ಯಕ್ಚುಲಿ ಒಂಬತ್ತನೇ ತಾರೀಕು ಬೆಳಗಾವಿ ಚಲೋ ಮಾಡಿದ್ವಿ. ಅಲ್ಲೇನ ಸನ್ಮಾನ್ಯ ಗುಂಡೂರಾವ್ ಅವರು ಬಂದಿದ್ದರು, ದಿನೇಶ್ ಸರ್ಕಾರದ ಪರವಾಗಿ ಅವರು ಮತ್ತು ಕೋನ್ ರೆಡ್ಡಿ ಅವರು ಬಂದಿದ್ದರು. ನೋಟಿಸ್ ಅವರಿಗೆ ಕೊಟ್ಟಿದ್ದೀವಿ, ಸರ್ಕಾರಕ್ಕೆ ನೇರವಾಗಿ ಸ್ಟ್ರೈಕ್ ನೋಟಿಸ್ ಕೊಟ್ಟಿದ್ದೀವಿ ಕಾನೂನು ರೀತ್ಯ ಟ್ವೆಂಟಿ ಒನ್ ಡೇಸು. ಅದರಿಂದ that we have taken care of all that. ಈ ಸರ್ಕಾರ ಹೇಗೆ ಅಂದರೆ ಇವೆಲ್ಲ ಎಮರ್ಜೆನ್ಸಿ ಸರ್ಕಾರಗಳು, ಯಾವಾಗಲೂ ಫೋನ್ ಮಾಡ್ತಾರೆ ಬನ್ನಿ ಅಂತ. ಪ್ಲ್ಯಾನಿಂಗ್ ಅನ್ನೋದು ಇವರಲ್ಲೇ ಫೇಲ್ ಆಗಿದೆ. ಈಗ ಕೂಡ ದಿನೇಶ್ ಗುಂಡೂರಾವ್ ಹೇಳಿದರು, ನೀವು ಅವತ್ತು ಬೆಳಗಾವಿಲಿ ಹೇಳಿದ್ರೆ ಅವತ್ತೇ ನಾನು ಸಿ ಎಮ್ ಕನ್ವೆ ಮಾಡಿದ್ದೀನಿ ಅಂತ. ಅಂದರೆ ಒಂಬತ್ತನೇ ತಾರೀಕು ಒಂಬತ್ತನೇ ತಾರೀಕು ಹೇಳಿದ್ಮೇಲೆ ಇದುವರೆಗೆ ಅವ್ರೇನು ಕರೆದಿಲ್ಲ ನಮ್ಮನ್ನು. ಆದರೆ ಈಗಲೂ ಕರಿಬೋದು. ಬಹುಶಃ ಬಸ್ಗಳು ನಿಂತರೆ, ಈ ಬಸ್ ಶಬ್ದ ನಿಂತರೆ ಆವಾಗ ನಿಶ್ಶಬ್ದದಲ್ಲಿ ಅವ್ರು ಕರಿಬೋದು.
ಮುಷ್ಕರ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶರಣು ಹಂಪಿ, ಸರ್ಕಾರಕ್ಕೆ ಎಚ್ಚರಿಕೆಯ ಜೊತೆಗೆ ಸಾಕಷ್ಟು ಬೇಡಿಕೆಗಳನ್ನ ಇಡ್ಲಾಗಿರುವಂತದ್ದು, ಏನೆಲ್ಲ ಬೇಡಿಕೆಗಳನ್ನ ಇಟ್ಟಿದ್ದಾರೆ ಸರ್ಕಾರದ ಮುಂದೆ, ಸರ್ಕಾರ ಈ ಒಂದು ವಿಚಾರದ ಬಗ್ಗೆ ಯಾವ ರೀತಿಯಾಗಿ ಚಿಂತನೆಯನ್ನ ಮಾಡ್ತಾ ಇರುವಂತದ್ದು, ಈಗ ಸರ್ಕಾರ ಒಪ್ಕೊಳ್ದೆ ಹೋದ್ರೆ ಇವರೆಲ್ಲ ಯಾವ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಅಂತ.
ಪೃಥ್ವಿ, ಕಳೆದ ಒಂದು ವರ್ಷದಿಂದನೂ ಕೂಡ ಸಾರಿಗೆ ನಿಗಮದ ಸಿಬ್ಬಂದಿಗಳೇನಿದ್ದಾರೆ, ನಾಲ್ಕು ಬಹಳ ಪ್ರಮುಖವಾದಂಥ ಸಂಘಟನೆಗಳಿದ್ದಾವೆ. K S R T C staff and federation ಸೇರಿದಂತೆ ಎಲ್ಲ ಸಂಘಟನೆಗಳು, ಸಾರಿಗೆ ಸಂಬಂಧಿಸಿದಂಥ ಸಂಘಟನೆಗಳಿಂದವೆ ಎಲ್ಲ ಸಂಘಟನೆಗಳು ಕೂಡ ಒಕ್ಕೊರಲಿನ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾವೆ. ಅವರ ಬೇಡಿಕೆಗಳಲ್ಲಿ ಮೂವತ್ತೆಂಟು ತಿಂಗಳಿಂದ ಹೆಚ್ಚುವರಿಯಾಗಿ ವೇತನವನ್ನು ಕೊಡಬೇಕಾಗಿದೆ, ಆ ವೇತನವನ್ನ ಕೊಡ್ತಾ ಇಲ್ಲ. ಇದರ ಜೊತೆಗೆ ನಿವೃತ್ತ ಸಿಬ್ಬಂದಿಗಳೇನಿದ್ದಾರೆ ಅವರಿಗೆ ನ್ಯಾಯಯುತವಾಗಿ ಸಲ್ಲಿಸಬೇಕಾದಂಥ ಕೊಡಬೇಕಾದಂಥ ಹಣ ಏನಿದೆ ಅದನ್ನು ಕೂಡ ಕೊಡ್ತಾ ಇಲ್ಲ. ಸೊ ಈ ರೀತಿಯಾದಂಥ ಬಹಳ ಪ್ರಮುಖವಾದಂಥ ನಾಲ್ಕು ಬೇಡಿಕೆಗಳನ್ನ ಕಳೆದ ಒಂದು ವರ್ಷದಿಂದನೂ ಕೂಡ ಕೇಳ್ತಾನೆ ಬಂದಿದ್ದೀವಿ, ಆದ್ರೆ ಬೇಡಿಕೆಗಳು ಈಡೇರ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ಡಿಸೆಂಬರ್ ಒಂಬತ್ತನೇ ತಾರೀಕು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ನೋಟಿಸ್ ಅನ್ನ ನೀಡಿದ್ದೇವೆ. ಅಂದ್ರೆ ಕಾನೂನಿನ ರೀತಿಯಾಗಿ ಇಪ್ಪತ್ತೊಂದು ದಿನಗಳ ಮುಂಚಿತವಾಗಿ ಸ್ಟ್ರೈಕ್ ಮಾಡಬೇಕಾದ್ರೆ, ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಬೇಕಾದ್ರೆ ಒಂದು ನೋಟಿಸ್ ಅನ್ನು ಕೊಡಬೇಕು. ಅದನ್ನು ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದೇವೆ. ದಿನೇಶ್ ಗುಂಡೂರಾವ್ ಅವರು ಸಿಎಂ ಅವರ ಗಮನಕ್ಕೆ ತಂದಿದ್ದೇವೆ ಅನ್ನೋ ಮಾತನ್ನು ಕೂಡ ಅನಂತ್ ಸುಬ್ಬರಾವ್ ಅವರು ಹೇಳ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನೋಡ್ತಾ ಹೋದ್ರೆ ಬೇಡಿಕೆಗಳಿಗೆ ಸರ್ಕಾರ ಈಡೇರಿಸುವಲ್ಲಿ ಮುಂದಾಗ್ತಾ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಒಂದ್ ವೇಳೆ ಸಿಎಂ ಸಿದ್ದರಾಮಯ್ಯರು ಇಷ್ಟರೊಳಗಡೆ ಇನ್ನೊಂದು ವಾರದ ಒಳಗಡೆ ಏನಾದ್ರೂ ಕರೆದು ಅವರನ್ನ ಮನವೊಲಿಸುವಂತ ಕೆಲಸ ಆಗದೆ ಇದ್ರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕಲ್ಲ, ಡಿಸೆಂಬರ್ ಮೂವತ್ತನೇ ತಾರೀಕು ಮಧ್ಯರಾತ್ರಿಯಿಂದಲೇ K S R T C, K K R T C, B M T C ಮತ್ತು N W R T C ಈ ನಾಲ್ಕು ನಿಗಮಗಳ ಬಸ್ಗಳು ಸಂಚಾರ ವ್ಯತ್ಯಯ ಆಗತ್ತೆ. ಒಂದು ಬಸ್ ಕೂಡ ಹೊರಗಡೆ ಬರೋದಿಲ್ಲ. ಈ ಕೆಲವು ಸಂಘಟನೆಗಳು ಇದಕ್ಕೆ ಬಂದ ಬೆಂಬಲ ಬೆಂಬಲ ಕೊಡ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ಯಾವುದನ್ನು ಕೂಡ ನೀವು ಗಮನಕ್ಕೆ ತೆಗೆದುಕೊಳ್ಬೇಡಿ. ಇರುವಂತ ಎಲ್ಲ ಸಂಘಟನೆಗಳು ಇದಕ್ಕೆ ಸ್ವಯಂ ಪ್ರೇರಿತವಾಗಿ ಬಂದ್ಗೆ ಮುಂದಾಗ್ತಾ ಇದ್ದಾರೆ. ಯಾಕಂದ್ರೆ ಹಲವು ವರ್ಷಗಳ ಬೇಡಿಕೆ ಇದೆ. ಈ ಹಲವು ವರ್ಷಗಳ ಬೇಡಿಕೆಗೆ ಯಾವುದೇ ರೀತಿಯಾದಂತ ಒಂದು ಒಂದು ಸಮಸ್ಯೆಗೆ ಈಡೇರಿಸುವಂತ ಕೆಲಸನೂ ಕೂಡ ಮಾಡ್ತಾ ಇಲ್ಲ, ಭರವಸೆಗಳನ್ನು ಕೂಡ ನೀಡುವಂತ ಕಾರ್ಯವನ್ನ ಸರ್ಕಾರ ಮಾಡ್ತಾ ಇಲ್ಲ. ಬಹುಶಃ ಬಸ್ ಸೇವೆ ಸ್ಥಗಿತ ಆದ್ಮೇಲೆ ಆ ನಿಶಬ್ದದ ಹಿನ್ನೆಲೆಯಲ್ಲಿ ಸರ್ಕಾರ ಎಚ್ಚೆತ್ಕೊಳ್ಬಹುದು. ಆಗ ಬೇಕಾದ್ರೆ ಆ ಕ್ಷಣಕ್ಕೆ ಸಿಎಂ siddaramaiah ಕರಿಬಹುದು. ಆ ವೇಟಿಂಗ್ ಆಗಿ ಅಂದ್ರೆ ಅವರ ಕರೆಗಾಗಿ ನಾವು ಈಗಲೂ ಕೂಡ ವೇಟ್ ಮಾಡ್ತಾ ಇದ್ದೇವೆ. ಜನರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಮುಂಚಿತವಾಗಿ ಮಾಹಿತಿಯನ್ನ ನೀಡ್ತಾ ಇದ್ದೇವೆ ಮತ್ತು ಕ್ಷಮೆಯನ್ನು ಕೂಡ ಕೇಳ್ತಾ ಇದ್ದೀವಿ. ಒಂದ್ ವೇಳೆ ಡಿಸೆಂಬರ್ ಮೂವತ್ತನೇ ತಾರೀಕು ಮಧ್ಯರಾತ್ರಿಯಿಂದ ಬಸ್ ಸಂಚಾರ ಸ್ಥಗಿತಗೊಳ್ತು ಅಂದ್ರೆ ಅದಕ್ಕೆ ನಾವು ಕಾರಣ ಆಗೋದಿಲ್ಲ, ಸರ್ಕಾರ ಕಾರಣ ಆಗತ್ತೆ, ಸಿಎಂ siddaramaiah ಕಾರಣ ಆಗತ್ತೆ ಅಂತೇಳಿ ಎಚ್ಚರಿಕೆಯ ಮಾತನ್ನ ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷ.
ಓಕೆ, ಅವಾಗ್ಲೇ ಆನಂದ್ ಸುಬ್ರಾವ್ ಅವರು ಹೇಳ್ತಾ ಇದ್ರು, ದಿನೇಶ್ ಗುಂಡೂರಾವ್ ಅವರು ಅಧಿವೇಶನದ ಸಂದರ್ಭದಲ್ಲಿ ಬಂದಿದ್ರು, ನಾವೆಲ್ಲ ಬೇಡಿಕೆಗಳನ್ನ ಹೇಳಿದ್ವಿ, ಆದ್ರೂ ಕೂಡ ಇನ್ನೂ ಬಗೆಹರಿದಿಲ್ಲ ಅಂತ. ಇದು ಸಾರಿಗೆ ಸಚಿವರ ಗಮನಕ್ಕೂ ಕೂಡ ಬಂದಿದ್ಯಾ? ಅಟ್ಲೀಸ್ಟ್ ಸಾರಿಗೆ ಸಚಿವರು ಸರ್ಕಾರದ ಗಮನಕ್ಕೆ ತಂದಿದ್ದಾರಾ? ಸಾರಿಗೆ ಸಚಿವರ ಹತ್ರ ಇದ್ರ ಬಗ್ಗೆ ಏನಾದ್ರೂ ಮಾತನಾಡ್ಲಾಯ್ತಾ ಶರಣು ಹಂಪಿ? ಅವ್ರು ಏನ್ ಹೇಳ್ತಾ ಇದ್ದಾರೆ?
ಪೃಥ್ವಿ, ಕಳೆದ ಒಂದು ವರ್ಷದಿಂದನೂ ಕೂಡ ಸಂಬಂಧಪಟ್ಟಂತ ಇಲಾಖೆ ಸಚಿವರು ಯಾರು? ಅದು ಸಾರಿಗೆ ಸಚಿವರೇ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ಗಮನಕ್ಕೆ ಪ ಪ್ರತಿ ಸರಿನೂ ಕೂಡ ಮಾಡ್ತಾ ಇದೆ. ಅದು ಅಧಿಕೃತವಾಗಿ ಮನವಿ ಪತ್ರ ಕೊಡೋದಿರ್ಬೋದು ಅಥವಾ ಸರ್ಕಾರಿ ಕಚೇರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸೋದಿರ್ಬೋದು, ರಿಜಿಸ್ಟರ್ಡ್ ಪೋಸ್ಟ್ ಮಾಡುವಂತ ಕಾರ್ಯ ಇರ್ಬೋದು, ಇವೆಲ್ಲವನ್ನು ಕೂಡ ಮಾಡಾಗಿದೆ. ಇವುಗಳಿಗೆ ಬೇಡಿಕೆ ಬೇಡಿಕೆಗೆ ಈಡೇರಿಸ ಇಲ್ಲಿ ಹಿನ್ನೆಲೆಯಲ್ಲಿ ಈ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಇದು ನಮಗೆ ಕೊನೆ ಅಸ್ತ್ರ, ಇದು ಅನಿವಾರ್ಯ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಸಿಎಂ siddaramaiah ಅವರು ಕರೆದು ಸಭೆಯನ್ನ ಕರೆದು ನಮ್ಮನ್ನ ಮನವೊಲಿಸುವಂತ ಅಥವಾ ಬೇಡಿಕೆಯನ್ನು ಈಡೇರಿಸುವಂತ ಭರವಸೆಯನ್ನು ನೀಡಬೇಕು ಹೊರತು ನಿಮ್ಮ ಕಾರ್ಮಿಕ ಇಲಾಖೆಯಿಂದ ಇನ್ನೆರಡು ದಿನಗಳ ನಂತರ ಕಾರ್ಮಿಕ ಇಲಾಖೆ ಆಯುಕ್ತರ ಸಭೆಯನ್ನ ಕರೆದಿದ್ದಾರೆ. ಕಾರ್ಮಿಕ ಇಲಾಖೆಯ ಆಯುಕ್ತರ ಸಭೆಯಲ್ಲಿ ಯಾವ ರೀತಿಯಾಗಿ ಸಿಎಂ ತೆಗೆದುಕೊಳ್ಳುವಂತ ನಿರ್ಣಯವನ್ನ ಒಬ್ಬ ಕಾರ್ಮಿಕ ಇಲಾಖೆ ಆಯುಕ್ತರು ತೆಗೆದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆಯೇ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಅನಂತ್ ಸುಬ್ರಾವ್ ಅವರು ಮಾಡ್ತಾರೆ. ಇನ್ನೂ ಒಂದು ಸರ್ಕಾರ ಸಮಜಾಯಿಷಿ ನೀಡ್ತಾ ಇರೋದು ಏನಂದ್ರೆ, ನಾವು ದರ ಹೆಚ್ಚಳ ಮಾಡಿಲ್ಲ, ಟಿಕೆಟ್ ದರವನ್ನ ಹೆಚ್ಚಳ ಮಾಡಬೇಕಾಗತ್ತೆ, ಆ ಬಂದಂತ ಹೆಚ್ಚುವರಿ ಹಣದಿಂದ ನಾವು ನಿಮ್ಮ ಬೇಡಿಕೆಗಳೇನಿದಾವೆ ಅವುಗಳನ್ನು ಈಡೇರಿಸುವಲ್ಲಿ ಮುಂದಾಗ್ತೇವೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಜನರಿಗೂ ಕೂಡ ಹೊರೆ, ಆದ್ರ ಹೊರೆಯನ್ನ ನಮ್ಮ ಮೇಲೆ ಏರಿಸುವಂತ ಕಾರ್ಯನ ಕೂಡ ಮಾಡ್ತಾರೆ. ಇವ್ಯಾವುಗಳು ಕೂಡ ನಾವು ಒಪ್ಪೋದಿಲ್ಲ. ನಮ್ಮ ಬೇಡಿಕೆಗಳಿಂದವೇ ಹಲವು ವರ್ಷಗಳಿಂದನೂ ಕೂಡ ಕೇಳ್ತಿರುವಂತ ಬೇಡಿಕೆ. ಈ ಬೇಡಿಕೆಗೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡ್ತಾರೆ ತುಂಬಾನೇ ಕಡಿಮೆ ವೇತನ ಇದೆ ಮತ್ತು ಹೆಚ್ಚುವರಿ ವೇತನವನ್ನು ಕೊಡಬೇಕು ಅಂತ ಹೇಳಿ ಕಳೆದ ಮೂವತ್ತೆಂಟು ತಿಂಗಳಿಂದನೇ ನಿರ್ಧಾರ ಆಗಿದ್ದನ್ನು ಕೂಡ ಕೊಡದೇ ಇರುವಂತಹ ಪರಿಸ್ಥಿತಿಗೆ ಬಂದು ನಿಂತಿದೆ.
Okay
ಹೀಗಾದ್ರೆ ನಿಜವಾಗ್ಲೂ ಕೂಡ ಸಾರಿಗೆ ಸಿಬ್ಬಂದಿಗಳು ಜೀವನ ಮಾಡೋದು ಕಷ್ಟ ಆಗತ್ತೆ. ಎಲ್ಲರೂ ಕೂಡ ಇದಕ್ಕೆ ಸ್ವಯಂ ಪ್ರೇರಿತವಾಗಿ ಬಂದ್ಗೆ ಮುಂದಾಗ್ತಾರೆ ಅನ್ನುವಂಥ ವಿಶ್ವಾಸ ಇದೆ ಅಂತೇಳಿ ಅನಂತ್ ಸುಬ್ರಾವ್ ಅವರು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಪೃಥ್ವಿ.
ಓಕೆ ಧನ್ಯವಾದ ಶರಣು ಹಂಪಿ ನಿಮ್ಮೆಲ್ಲ ಮಾಹಿತಿಗಾಗಿ. ಸತತ ನಾಲ್ಕು ಗಂಟೆಗಳ ಕಾಲ ಅಲ್ಲು ಅರ್ಜುನ್ ವಿಚಾರಣೆಯನ್ನ ಮಾಡಲಾಯಿತು. ಆ ವಿಚಾರಣೆ ಅಂತ್ಯ ಆಗಿದೆ. ಅಲ್ಲು ಅರ್ಜುನ್ ವಿಚಾರಣೆ ಬೆನ್ನಲ್ಲೇ ಬೌನ್ಸರ್ನನ್ನ ಬಂಧನ ಮಾಡಲಾಗಿದೆ. ಅಲ್ಲು ಅರ್ಜುನ್ ನಾಲ್ಕು ಗಂಟೆಗಳ ಕಾಲ ಅವರನ್ನ ವಿಚಾರಣೆ ಮಾಡಲಾಯಿತು. ಅವರ ವಿಚಾರಣೆ ಆದ ಬಳಿಕ ಅವರ ಬೌನ್ಸರ್ನನ್ನ ಬಂಧನ ಮಾಡಲಾಗಿದೆ. ಅಂತೋನಿಯನ್ನ ಬಂಧಿಸಿದ್ದಾರೆ ಚಿಕ್ಕಡಪಲ್ಲಿ ಪೊಲೀಸರು. ಕಾಲ್ತುಳಿತದ ವೇಳೆ ಮಹಿಳೆ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜನರನ್ನ ತಳ್ಳಿದ ಕೇಸ್ನಲ್ಲಿ ಬೌನ್ಸರ್ ಆಂತೋನಿಯನ್ನ ಅರೆಸ್ಟ್ ಮಾಡಲಾಗಿದೆ. ಅಲ್ಲು ಅರ್ಜುನ್ ವಿಚಾರಣೆಯ ಬೆನ್ನಲ್ಲೇ ಬಾಡಿಗಾರ್ಡ್ನನ್ನ ಬಂಧನ ಮಾಡಲಾಗಿರುವಂಥದ್ದು. ಇಷ್ಟು ದಿನ ಆದ್ಮೇಲೆ ಬಂಧನ ಮಾಡಲಾಗ್ತಾ ಇದೆ. ಅಲ್ಲಿ ಸರ್ಕಾರ ವರ್ಸಸ್ ಅಲ್ಲು ಅರ್ಜುನ್ ನಡುವೆ ಯಾವ ರೀತಿಯಾದಂತಹ ಜಟಾಪಟಿ ವಾಗ್ಯುದ್ಧಗಳು ನಡೀತಾ ಇದಾವೆ ಅನ್ನುವಂಥದ್ದನ್ನ ಎಲ್ಲರೂ ಕೂಡ ನೋಡ್ತಾನೆ ಇದೀವಿ. ಈ ಸಂದರ್ಭದಲ್ಲಿ ಅಲ್ಲು ಅರ್ಜುನ್ ಪುಷ್ಪ ಟೂ ಅಲೆಯಲ್ಲಿ ತೇಲ್ತಾ ಇರುವಂತಹ ಸಂದರ್ಭದಲ್ಲಿ ಅದನ್ನ ಖುಷಿನೇ ಪಡಂಗಿಲ್ಲ. ಆ ರೀತಿಯಾಗಿ ಸರ್ಕಾರ ಅವರನ್ನ ಪದೇ ಪದೇ ವಿಚಾರಣೆಗೆ ಕರೆಯುವಂಥದ್ದಾಗಿರ್ಬೋದು, ಹಾಗೆ ಆ ಸಾವಿನ ತನಿಖೆಯ ಬಗ್ಗೆ ಅವರೊಂದ್ ಕಡೆ ಒಂದು ವರ್ಷನೇ ಹೇಳ್ತಾರೆ, ಇವರೊಂದು ವರ್ಷನೇ ಹೇಳ್ತಾ ಇರುವಂಥದ್ದು. ವಿಧಾನಸಭೆಯಲ್ಲೂ ಕೂಡ ಅಲ್ಲಿ ಚರ್ಚೆ ಆಗಿದ್ದನ್ನ ಗಮನಿಸಿದ್ವಿ. ಇನ್ನ ಇವತ್ತು ಸತತ ನಾಲ್ಕು ಗಂಟೆಗಳ ಕಾಲ ಅಲ್ಲು ಅರ್ಜುನ್ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಅದಾದ ಬಳಿಕ ಅವರ ಬೌನ್ಸರ್ ಆಂತೋನಿಯನ್ನ ಬಂಧಿಸಲಾಗಿದೆ. ಅವರ ಬೌನ್ಸರ್ ಆಂತೋನಿ ಅಲ್ಲಿ ಬಂದಿದ್ದಂತ ಜನರನ್ನ ತಳ್ಳಿದ್ರು ಅನ್ನುವಂತ ಆರೋಪವನ್ನು ಮಾಡ್ತಾ ಬಂಧನ ಮಾಡಲಾಗಿದೆ. ಮಹಿಳೆಯ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿದೆ ತೆಲಂಗಾಣ ಸರ್ಕಾರ. ಇವರಿಗೆ ಆಲ್ರೆಡಿ ಇಪ್ಪತ್ತೈದು ಲಕ್ಷ ಹಣವನ್ನ ಘೋಷಣೆ ಮಾಡಿದ್ರು. ಅದಾದ್ಮೇಲೆ ವೈದ್ಯಕೀಯ ಖರ್ಚು ವೆಚ್ಚವೆಲ್ಲವನ್ನು ಕೂಡ ನಾವು ನೋಡ್ಕೊಳ್ತೀವಿ ಅಂತಲೂ ಕೂಡ ಹೇಳಿದ್ರು. ಇದರ ಜೊತೆಗೆ ಈಗ ವಿಚಾರಣೆಯನ್ನ ಕೂಡ ಮಾಡ್ತಾ ಮಾಡ್ತಾ ಮತ್ತಷ್ಟು ವಿಚಾರಣೆಯನ್ನ ಮಾಡೋದ್ರ ಜೊತೆಗೆ ಅವರ ಬಾಡಿಗಾರ್ಡ್ ಆಂಟೋನಿಯನ್ನ ಕೂಡ ಬಂಧಿಸಿದ್ದಾರೆ ಚಿಕ್ಕಡಪಲ್ಲಿ ಪೊಲೀಸರು. ತೆಲಂಗಾಣದ ಚಿಕ್ಕಡಪಲ್ಲಿ ಪೊಲೀಸರು ಅಲ್ಲು ಅರ್ಜುನ್ ಬಾಡಿಗಾರ್ಡ್ ಅನ್ನ ಬಂಧಿಸಿದ್ದಾರೆ, ಬೌನ್ಸರ್ ಅನ್ನ ಬಂಧಿಸಿರುವಂತದ್ದು. ಅವರು ಬಂದು ಹೋದಂತ ದೃಶ್ಯಾವಳಿಯನ್ನ ಕೂಡ ನಿಮಗೆ ತೋರಿಸ್ತಾ ಇದೀವಿ. ಮತ್ತು ಅಲ್ಲು ಅರ್ಜುನ್ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತಲ್ಲ, ಆ ದೃಶ್ಯಾವಳಿ ಅದು. ಸತತ ನಾಲ್ಕು ಗಂಟೆ ವಿಚಾರಣೆಯನ್ನ ಮಾಡಲಾಗಿದೆ. ಇಲ್ಲಿ ಡೈರೆಕ್ಟ್ ಆಗಿ ಅಲ್ಲು ಅರ್ಜುನ್ ವರ್ಸಸ್ ರೇವಂತ್ ರೆಡ್ಡಿ ನಡುವೆನೇ ಒಂದು ದೊಡ್ಡ ಜಟಾಪಟಿ ಆಗ್ತಾ ಇತ್ತು. ಇನ್ನ ನಿನ್ನೆ ಬೇರೆ ಶಾಸಕರೊಬ್ರು ಹೇಳಿಕೆಯನ್ನ ಕೊಟ್ರು ಅಲ್ಲು ಅರ್ಜುನ್ ವಿರುದ್ಧ. ಅಲ್ಲಿ ಮಹಿಳೆ ಒಬ್ರು ಸಾವನ್ನಪ್ಪಂತ ಸಂದರ್ಭದಲ್ಲಿ ಆ ವಿಚಾರವನ್ನ ಹೋಗ್ಬಿಟ್ಟು ಅಲ್ಲು ಅರ್ಜುನ್ ಅವರು ಮೂವಿ ನೋಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಹೇಳ್ದಾಗ ಸುಮ್ಮನೆ ನಕ್ಬಿಟ್ಟು ಸುಮ್ಮನಾಗ್ತಾರೆ ಅಲ್ಲು ಅರ್ಜುನ್. ಮೂವಿಯನ್ನ ನೋಡ್ಬೇಕಾದ್ರೆ ಸೀರಿಯಸ್ ಆಗು ಕೂಡ ತೆಗೆದುಕೊಳ್ಳಿಲ್ಲ, ಒಂದು ಸಾವಾಗಿದೆ ಅಂತ ಹೇಳಿದ್ರು ಕೂಡ ನಕ್ಬಿಟ್ಟು ಸುಮ್ನ ಸುಮ್ಮನಾಗ್ತಾರೆ ಅಂದ್ಬಿಟ್ಟು ಒಬ್ರು ಶಾಸಕರು ಆರೋಪವನ್ನ ಮಾಡಿದ್ರು ಅಲ್ಲು ಅರ್ಜುನ್ ಅವರ ಮೇಲೆ. ನಿನ್ನೆ ಅಷ್ಟೇ ಆರೋಪ ಆಗಿದ್ದು ಅದು. ಸಾಕಷ್ಟು ಜಟಾಪಟಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅವರನ್ನ ತೀವ್ರವಾಗಿ ವಿಚಾರಣೆಗೂ ಕೂಡ ಒಳಪಡಿಸಲಾಗ್ತಾ ಇದೆ. ಮೊನ್ನೆ ಬಂಧನ ಆಗಿದ್ದು ಕೂಡ ನೋಡಿದ್ರಿ. ನಮ್ಮೂರಲ್ಲಿ ನ್ಯೂಸ್ ಏಟೀನ್ ವರದಿಯ ಬಿಗ್ ಇಂಪ್ಯಾಕ್ಟ್. ನ್ಯೂಸ್ ಏಟೀನ್ ವರದಿಗೆ ಸ್ಪಂದಿಸಿದ್ದಾರೆ ಶಾಸಕ ರಾಘವೇಂದ್ರ ಹಿಟ್ನಾಳ್. ಸುದ್ದಿ ಪ್ರಸಾರವಾದ ಅರ್ಧ ಗಂಟೆಯಲ್ಲೇ ಸ್ಪಂದಿಸಿದ್ದಾರೆ. ಬೆಳಗ್ಗೆ ಅಷ್ಟೇ ಸುದ್ದಿಯನ್ನ ಪ್ರಸಾರ ಮಾಡ್ತಿದ್ವಿ, ಆ ಒಂದು ವರದಿಗೆ ಸ್ಪಂದಿಸಿದ್ದಾರೆ ಶಾಸಕ ರಾಘವೇಂದ್ರ ಹಿಟ್ನಾಳ್. ಸುದ್ದಿ ಪ್ರಸಾರ ಆಗ್ತಿದ್ದ ಹಾಗೆ ಅದಕ್ಕೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಮಾದಿನೂರ ಹಳ್ಳಕ್ಕೆ ಸೇತುವೆ ನಿರ್ಮಾಣಕ್ಕೆ ಕ್ರಮವನ್ನ ಕೈಗೊಳ್ಳಲಾಗುತ್ತೆ, ಮುಂದಿನ ಆರ್ಥಿಕ ವರ್ಷದಲ್ಲಿ ಮಂಜೂರಾತಿ ಸಿಗಲಿದೆ ಅಂತ ಹೇಳಿದ್ರು. ಸೇತುವೆ ರಸ್ತೆ ಕಾಮಗಾರಿಗೆ ಮೂವತ್ತೆಂಟು ಕೋಟಿ ಅನುದಾನವನ್ನ ತಗೊಂಬರ್ತೀನಿ ನಾನು ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಮಾದನೂರು, ಕಿನ್ನಾಳ, ಬುಡಶೆಟ್ಟನಾಳ ಗ್ರಾಮಸ್ಥರು ಓಡಾಡ್ಲಿಕ್ಕೆ ಸೇತುವೆ ಇರಲಿಲ್ಲ. ಸೂಕ್ತ ರಸ್ತೆ ಇಲ್ಲದೆ ಕಳೆದ ಮೂರು ದಶಕಗಳಿಂದ ಪರದಾಟವನ್ನ ಮಾಡ್ತಾ ಇದ್ದಾರೆ ಅಲ್ಲಿನ ಜನ. ಈ ಬಗ್ಗೆ ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮೂರಲ್ಲಿ ನ್ಯೂಸ್ ಏಟೀನ್ ವಿಶೇಷ ವರದಿಯನ್ನ ಪ್ರಸಾರ ಮಾಡಿದ್ವಿ. ಅಲ್ಲಿನ ಜನರ ಕಷ್ಟ, ನೋವು, ಅವರ ಗೋಳನ್ನ ನಾವು ಪ್ರಸಾರ ಮಾಡಿದಂತ ಸಂದರ್ಭದಲ್ಲಿ ಅವರ ಗಮನಕ್ಕೂ ಕೂಡ ತಂದಿದ್ವಿ. ಸ್ಪಂದಿಸಿದ್ದಾರೆ ಈಗ.
ನ್ಯೂಸ್ ಏಯ್ಟೀನ್ ಇವತ್ತು ಮಾದನೂರು ಮತ್ತು ಕಿನ್ನಾಳ್ ಬ್ರಿಡ್ಜ್ಗೆ ವಿಸಿಟ್ ಮಾಡಿ ಅಲ್ಲಿನ ಸಮಸ್ಯೆಗಳ ಬಗ್ಗೆ ಜನರನ್ನು ಮೀಟ್ ಮಾಡಿ ಅಲ್ಲಿ ಆಗ್ತಕ್ಕಂಥ ಏನು ಮಾದನೂರು ಮತ್ತು ಬುಡ್ಶೆಟ್ನಾಳು ಮತ್ತು ಸುತ್ತಮುತ್ತಲ ಗ್ರಾಮಗಳಿಗೆ ಓದ್ಲಿಕ್ಕಂತ ನಮ್ಮ ಮಕ್ಕಳು ಇವತ್ತು ಕಿನ್ನಾಳಿಗೆ ಹೋಗ್ತಾ ಇರೋದ್ರಿಂದ ಆ ಒಂದು ಬ್ರಿಡ್ಜು ಇವತ್ತು ಮೂವತ್ತು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಸ್ಟಿಮೇಟ್ ಕೂಡ ಇವತ್ತು ನಾವು ಮಾಡಿಸಿದ್ದೇವೆ. ಸರ್ಕಾರ ಮಟ್ಟದಲ್ಲಿ ಸರ್ಕಾರಕ್ಕೆ ಅನುದಾನ ಕೂಡ ಕೇಳಿದ್ದೇವೆ. ಬಹುತೇಕ ನೆಕ್ಸ್ಟ್ ಫೈನಾನ್ಷಿಯಲ್ ಇಯರ್ ಆ ಬ್ರಿಡ್ಜನ್ನು ಅಪ್ರೂವ್ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತು ಹೇಳಿದೆ. ಆಗ್ತದೆ, ಡೆಫಿನೆಟ್ ಕೊಡ್ತಾರೆ ಸರ್, ಗಮನಕ್ಕೆ ತಂದಿದ್ದೀವಿ. ರಸ್ತೆ ಎನಿ ಟೈಮ್ ಯಾವಾಗಾರು ಮಾಡ್ಬೋದು, ಬಟ್ ಬ್ರಿಡ್ಜ್ ಇದು ಬಿಗ್ ಸ್ಪ್ಯಾನ್ ಇದೆ, ದೊಡ್ಡದಿದೆ, ಸುಮಾರು ಮುನ್ನೂರ ಅರವತ್ತು ಮೀಟ್ರ್ ಲೆಂತು. ಹಾಗಾಗಿ ಅದಕ್ಕೆ ಮೂವತ್ತೆಂಟು ಕೋಟಿಗೂ ಹೆಚ್ಚು ಎಸ್ಟಿಮೇಟ್ ಆಗಿರೋದ್ರಿಂದ ಅದನ್ನು ಡೆಫಿನೆಟ್ಲಿ ಸರ್ಕಾರದ ಮಟ್ಟದಲ್ಲಿ ಅಪ್ರೂವಲ್ ಮಾಡಿಸಿ ಕಿನ್ನಾಳು, ಬುಡ್ಶೆಟ್ನಾಳು ಸುತ್ತಮುತ್ತಲ ಗ್ರಾಮದಿಂದ ಕಿನ್ನಾಳಿಗೆ ಹೋಗ್ತಕ್ಕಂಥ ಬ್ರಿಡ್ಜನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸಿಟಿ ರವಿ ಪರಿಷತ್ನಲ್ಲಿ ಅಶ್ಲೀಲ ಪದ ಬಳಸಿದ್ದಾದ್ರೂ ಯಾಕೆ? ಸಿಟಿ ರವಿಗೆ ಕೊಲೆಗಾರ ಕೊಲೆಗಾರ ಅಂತ ಹೇಳಿದ್ಯಾಕೆ? ಲಕ್ಷ್ಮಿ ಹೆಬ್ಬಾಳ್ಕರ್ ನ್ಯೂಸ್ ಏಟೀನಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ, ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಹಾಗೆ ಸಿಟಿ ರವಿ ಅವರನ್ನ ಕೊಲೆಗಾರ ಅಂತ ನಾನು ಅಂದಿದ್ದು ನಿಜ, ಕೊಲೆಗಾರ ಅಂತ ಹೇಳಿದ್ದನ್ನ ನಾನು ಒಪ್ಕೊಳ್ತೀನಿ. ನ್ಯೂಸ್ ಏಟೀನಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಹೇಳಿಕೆ ಇದು. ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ಅವರನ್ನ ಮಾತನಾಡಿಸಿದ್ರು. ಈ ಸಂದರ್ಭದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಹೌದು ನಾನು ಕೊಲೆಗಾರ ಅಂತ ಹೇಳಿದೆ, ಬಟ್ ಅವರು ಮಾತನಾಡಿದಂತ ಪದ ಅದ್ರ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಅವ್ರು ಏನ್ ಮಾತನಾಡಿದ್ರು ನೋಡೋಣ.
ಲಕ್ಷ್ಮಿ ಹೆಬ್ಬಾಳ್ಕರ್ ಸಿ ಟಿ ರವಿಯವ್ರನ್ನ ಆರು ಬಾರಿ ಕೊಲೆಗಾರ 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 ಅಂದ್ರು.
ಹಾಗಾದ್ರೆ ನಮ್ಮ ನಾಯಕರಿಗೆ ಅಪಮಾನ ಮಾಡಿದ್ದಕ್ಕೆ ನಾನು ಸುಮ್ಮನೆ ಕೂತ್ಕೊಳ್ಬೇಕಾಗಿತ್ತೇನೋ? ಹಾಗಾದ್ರೆ ಮೀಡಿಯಾದಲ್ಲಿ ಬಂದಿದೆ,
ನಿಮ್ಮ ಪ್ರಕಾರ ಸಿ ಟಿ ರವಿಯವರು ಕೊಲೆಗಾರ? ನಿಮ್ಮ ಪ್ರಕಾರ ಯಾವ ರೀತಿ ಯಾವ್ದಾದ್ರು ಅವ್ರ ಮೇಲೆ ಕೊಲೆ ಆರೋಪ ಇದೆಯಾ?
ನಮ್ಮ ನಮ್ಮ ನಾಯಕರನ್ನ ಆ ರೀತಿ ಆ ಒಂದು ಶಬ್ದದಿಂದ ನಿಂದಿಸ್ತಾ ಇದೆ. ಹಾಗಾದ್ರೆ ಅವ್ರು ಆ ಅದಾಗಿದಾರಾ? ಅದ್ರಲ್ಲಿ ರಿಯಾಲಿಟಿ ಇದೆಯಾ? ಅದ್ರಲ್ಲಿ ಸತ್ಯ ಇದೆಯಾ?
ಬೇರೆ ಬೇರೆ ಪದಗಳಿದೆ.
ಇವತ್ತೇನು ಇವತ್ತೇನು ಸಿಟಿ ರವಿ ಏನು ಸತ್ಯ ಹರಿಶ್ಚಂದ್ರನ, ಏನು ತ್ರಿಕಾಲಜ್ಞಾನಿನ, ಏನು ಬ್ರಹ್ಮನ? ಇವ್ರಿಗೆಲ್ಲನೂ ಗೊತ್ತಿರುತ್ತಾ? ನಮ್ಮ ನಾಯಕರಿಗೆ ಅಂದಂತ ಸಂದರ್ಭದಲ್ಲಿ ಅದನ್ನ ಪ್ರೊಟೆಸ್ಟ್ ಮಾಡೋದು, ಅದನ್ನ ಖಂಡಿಸೋದು, ಪ್ರತಿಭಟನೆ ಮಾಡೋದು, ಪ್ರತಿ ವಿರೋಧ ಮಾಡೋದು ಅದು ನನ್ನ ಹಕ್ಕು. ಒಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತೆಯಾಗಿ ನನ್ನ ಪಕ್ಷದ ಅಧಿನಾಯಕನನ್ನ ಪ್ರೊಟೆಸ್ಟ್ ಮಾಡೋದು ನನ್ನ ಹಕ್ಕು. ಅದಕ್ಕೋಸ್ಕರ ನಾನು ಅಂದಿದ್ದೀನಿ.
ನಾನು ಕೊಲೆಗಾರ
ನೋಡಿ, ನಾನು ಅವ್ರಿಗೆ ಹೇಳಿರೋದು ಒಂದೇ ಪ್ರಶ್ನೆ, ನೀವು ಅನ್ಬಾರ್ದ ಮಾತನ್ನ ನಮ್ಮ ನಾಯಕರಿಗೆ ಹೇಳಿದೀರಾ, ಅದಕ್ಕೆ ನೀವು ಮುಗ್ಧ ಮೂರು ಜನರ ಜೀವಹಾನಿಗೆ ನೀವು ಕಾರಣ ಆಗಿದ್ದೀರಾ. ಹಾಗಾದ್ರೆ ನೀವು ಕೊಲೆಗಾರ ಅಂದಿದ್ದು ನಾನು ನಿಜ ಅಂತ ಹೇಳ್ತೀನಿ, ನಾನು ಅಂದೆಲ್ಲ ಅಂತ ಅಂದೆಲ್ಲ. ಆದ್ರೆ ಅದೇ ಸಿಟಿ ರವಿ ಅವ್ರು ಏನ್ ಹೇಳ್ತಾರೆ, ನಾನು ಅಂದಿದ್ದೀನಿ ಕೊಲೆಗಾರ ಅಂತ ಹೇಳ್ತೀನಿ, ಆದ್ರೆ ಅವ್ರು ಆ ಪದವನ್ನ ಬಳಸಲ್ಲ ಅಂತ ಹೇಳ್ತಾರಲ್ಲ.
ನಾನು ಫ್ರಸ್ಟ್ರೇಟ್ ಅಂತ ಹೇಳ್ ಹೇಳಿದೆ ಅಂತ ಹೇಳ್ತಾರೆ ಸಿ ಟಿ ರವಿಯವರು.
ಫ್ರಸ್ಟ್ರೇಟ್ಗೆ ಇನ್ನೊಂದು ಪದಕ್ಕೆ ವ್ಯತ್ಯಾಸ ಇದೆ ತಾನೇ? ತುಂಬಾ ಇಂಗ್ಲಿಷ್ ವಿದ್ವಾಂಸರು, ಇಂಗ್ಲಿಷ್ ತುಂಬಾ ಬರುತ್ತೆ. ತಾವೇ ಕೇಳಿದ್ದೀರಾ ಅವರನ್ನ, ಅವರ ಇಂಗ್ಲಿಷ್ ಭಾಷೆಯನ್ನ ಮಾಧ್ಯಮದಲ್ಲೇ ನಾನೇ ನೋಡಿದ್ದೀನಿ. ಇಷ್ಟೊಂದು ವಿದ್ವಾಂಸರ. ಫ್ರಸ್ಟ್ರೇಟ್ ಅಂದ್ರೆ ಮೀನಿಂಗ್ ಏನು? ಫ್ರಸ್ಟ್ರೇಟ್ ಅಲ್ಲಿತ್ತ? ಫ್ರಸ್ಟ್ರೇಟ್ ಅನ್ನುವಂಥ ಭಾಷೆ ಬಳಸಲಿಕ್ಕೆ ಅಲ್ಲಿ ಏನಾದ್ರೂ ಸಂದರ್ಭ ಇತ್ತ?
ಬ್ರ್ಯಾಂಡ್ ಬೆಂಗಳೂರಲ್ಲಿ ರಸ್ತೆಗಳು ಅಧ್ವಾನ ಆಗಿದೆ. ವೈಟ್ ಟಾಪಿಂಗ್ ರಸ್ತೆಯೂ ಕೂಡ ಅಧೋಗತಿ. ಕಬ್ಬಿಣದ ಸರಳು ಕಿತ್ತು ಬರ್ತಾ ಇದ್ರು ಕೇಳೋರಿಲ್ಲ. ರಸ್ತೆ ರಿಪೇರಿಗೆ ಬಿಬಿಎಂಪಿ ಹಿಂದೇಟು. ಡೇಂಜರ್ ರೋಡ್, ಸವಾರರಿಗೆ ನರಕ ಯಾತನೆ. ಮಂಜುನಾಥ ನಗರ ರಸ್ತೆಗೆ ಮುಕ್ತಿ ಯಾವಾಗ? ಬೆಂಗಳೂರು ವಾಯ್ಸ್. ಬ್ರ್ಯಾಂಡ್ ಬೆಂಗಳೂರಲ್ಲಿ ರಸ್ತೆಗಳು ಎಷ್ಟು ಅಧ್ವಾನ ಆಗಿದೆ ಅಂದ್ರೆ ಕುಗ್ರಾಮದಲ್ಲಿಯೂ ಕೂಡ ಇಲ್ಲ ಇಂಥ ರಸ್ತೆಗಳು. ಅಷ್ಟು ಹಾಳಾಗೋಗಿದೆ. ಸಿಮೆಂಟ್ ರಸ್ತೆಯೇ ಕಿತ್ತು ಬಂದಿದೆ. ವೈಟ್ ಟಾಪಿಂಗ್ ರಸ್ತೆ ಹಾಳಾಗೋಗಿದೆ. ಬೆಂಗಳೂರಿನ ಇಟ್ಟಮಡು ಬಳಿಯ ಮಂಜನಗರದ ದುಸ್ಥಿತಿ ಬಗ್ಗೆ ತೋರಿಸ್ತೀವಿ ಇವತ್ತಿನ ಬೆಂಗಳೂರು ವಾಯ್ಸ್ನಲ್ಲಿ.
ರಾಜಧಾನಿ ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೇವೆ ಅಂತೇಳಿ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ. ಆದ್ರೆ ವಾಸ್ತವವಾಗಿ ನಗರದಲ್ಲಿರುವಂಥ ರಸ್ತೆಗಳನ್ನು ನೋಡ್ತಿದ್ರೆ ನಿಜವಾಗ್ಲೂ ಕೂಡ ಇಂಥ ರಸ್ತೆಗಳು ಇದೆಯಾ ಅಂತೇಳಿ ಗೊತ್ತಾಗತ್ತೆ. ಕುಗ್ರಾಮದಲ್ಲೂ ಕೂಡ ಈ ರೀತಿಯಾದಂಥ ರಸ್ತೆ ಇಲ್ಲ. ಅಂಥ ರಸ್ತೆ, ಅದು ವೈಟ್ ಟ್ಯಾಪಿಂಗ್ ಮಾಡಿದಂಥ ರಸ್ತೆ ಹೇಗಿದೆ ಅಂದ್ರೆ ಸ್ಕೆಲಿಟನ್ ಎಲ್ಲದೂ ಕೂಡ ಕಿತ್ತು ಕಿತ್ತು ಬರೋ ರೀತಿಯಾದಂಥ ಸ್ಕೆಲಿಟನ್. ನಿಮಗೆ ನೋಡ್ತಾ ಹೋದ್ರೆ ಕಳೆದ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಆರು ತಿಂಗಳಿಂದ ಇದೇ ರೀತಿಯಾದಂಥ ಪರಿಸ್ಥಿತಿ ಇರೋದು. ಇಂಥ ರಸ್ತೆಯಲ್ಲಿ ಪ್ರತಿನಿತ್ಯ ಸಾವಿರಾರು ವಾಹನಗಳು, ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಸಣ್ಣ ಮಕ್ಕಳು ಶಾಲೆಗಳಿಗೆ ಹೋಗ್ತಾರೆ, ಇದೇ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾರೆ. ನಿಮಗೆ ದೌರ್ಭಾಗ್ಯ ಅಂತಂದ್ರೆ ಇಲ್ಲಿರುವಂಥ ರಸ್ತೆಯ ಪರಿಸ್ಥಿತಿ ನೋಡ್ತಾ ಹೋದ್ರೆ ಮೇಲ್ಭಾಗದಿಂದ, ಅಂದ್ರೆ ಯಾಕಂದ್ರೆ ಇದು ಅಪ್ ಅಂಡ್ ಡೌನ್ ಇರುವಂಥ ರಸ್ತೆ, ತಗ್ಗು ದಿನಗಳು ಜಾಸ್ತಿ ಇರೋದು. ಈ ರಸ್ತೆಯಲ್ಲಿ ಈ ರೀತಿ ಕಿತ್ತು ಬಂದಿರುವಂಥ ಕಬ್ಬಿಣದ ಸರಳೇನಿದೆ, ಇದಕ್ಕೇನಾದರೂ ಟೈರ್ ಏನಾದರೂ ಟಚ್ ಆದರೆ, ನಿಮಗೆ ಬಸ್ಟ್ ಆದರೆ ಜೀವನೇ ಹೋಗೋದು. ಪ್ರತಿನಿತ್ಯನೂ ಕೂಡ ರಸ್ತೆ ಅಪಘಾತ ಇಲ್ಲಿ ಫಿಕ್ಸ್. ಈ ರೀತಿಯಾಗಿ ಕಿತ್ತು ಕಿತ್ತು ಬಂದಿರೋದು ಎಲ್ಲದೂ ಕೂಡ ನಿಮಗೆ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಈ ರೀತಿಯಾದಂಥ ರಸ್ತೆ ಎಲ್ಲಿದೆ ಅಂತ ನೋಡೋದಾದ್ರೆ ಇಟ್ಮಡು, ನಿಮಗೆ ಇಟ್ಮಡು ಮಂಜುನಾಥ್ ನಗರ ಏನಿದೆ, ಈ ರಸ್ತೆಯಲ್ಲಿ ಹೋಗುವಂಥ ಪ್ರತಿಯೊಬ್ಬ ವಾಹನ ಸವಾರನೂ ಕೂಡ ಹರಸಾಹಸ ಪಟ್ಟು ಸರ್ಕಸ್ ಮಾಡಿನೇ ಹೋಗ್ಬೇಕಾದಂಥ ಅನಿವಾರ್ಯತೆ ಇದೆ. ಇಲ್ಲಿಯ ಸ್ಥಳೀಯರಂತೂ ರೋಸೆತ್ತು ಹೋಗಿದ್ದಾರೆ. ಕಳೆದ ಆರು ತಿಂಗಳಿಂದ ಈ ಪರಿಸ್ಥಿತಿ ಅಂತೂ ಇನ್ನೂ ಹೆಚ್ಚಾಗ್ತಾ ಇದೆ. ಈ ರೀತಿಯಾಗಿ ಮಕ್ಕಳು ಹೋಗ್ತಿರ್ತಾರೆ, ಮಕ್ಕಳಿಗೆ ಗೊತ್ತೇ ಆಗೋದಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಏನಾದರೂ ಆದರೆ ಯಾರು ಜೀವ ಏನಾದರೂ ಹೋದ್ರೆ ಯಾರು ಅದಕ್ಕೆ ಬಿ ಬಿ ಎಂ ಪಿ ಕಾರಣ ಆಗುತ್ತಾ? ಬಿ ಬಿ ಎಂ ಪಿ ಏನು ಮಾಡುತ್ತೆ ಅನ್ನುವಂಥ ಪ್ರಶ್ನೆನೂ ಕೂಡ ಉದ್ಭವ ಆಗ್ತಾ ಇರೋದು. ಇಲ್ಲಿ ಆ ಸ್ಥಳೀಯ ನಿವಾಸಿಗಳಿದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀನಿ, ಏನು ಹೇಳ್ತಾರೆ ಅಂತೇಳಿ. ಅಮ್ಮ, ಎಷ್ಟು ತಿಂಗಳಿಂದ ಈ ರೀತಿ ಸಮಸ್ಯೆ
ಸರ್? ಇದು ಅದು ಮೋರಿ ಅದು ಆಳ ಬಿದ್ದು ಒಂದು ಒನ್ ಇಯರ್ ಮೇಲೆ ಆಯಿತು. ಅದು ಸುಮಾರು ಐದಿಂದ ಆರು ಅಡಿ ಇದೆ. ಅದು ಅದು ಮಣ್ಣು ಮುಚ್ಕೊಂಡು ಮುಚ್ಕೊಂಡು ಇವಾಗ ಅಷ್ಟು ಮೇಲೆ ಬಂದಿದೆ. ರೋಡ್ ಇದು ಈ ಥರ ಆಗಿ ಸುಮಾರು ಆಲೇ ಒಂದು ಸಿಕ್ಸ್ ಮಂತ್ಸ್ ಆಯಿತು. ಆ ಸಿಕ್ಸ್ ಮಂತ್ಸಿಂದ ಯಾರೂ ಬಂದಿಲ್ಲ. ಸುಮ್ಮನೆ ಮರಳು ಸುರಿದ್ಬಿಟ್ಟು ಹೋಯ್ತಾರೆ. ಬೆಳಿಗ್ಗೆ ಮಳೆ ಬಂದರೆ ಹೊಟ್ಟೋಗಿರ್ತದೆ. ಇವ್ರ ಪಾಪ ಈ ಎದುರುಗಡೆ ಮನೆಯವರು ಅಲ್ಲಿ ಇಲ್ಲಿ ಮರಳು ತಂದು ಹಾಕ್ತಾರೆ. ಅದು ಇಲ್ಲ,
ನೀವು ಮನೆಯವರೇ ಹಾಕ್ತಾ ಇರೋದು, B B M P
B B M P ಅವ್ರು ಹಾಕ್ತಾನೆ ಇಲ್ಲ. ಅದು ಎದುರುಗಡೆ ಎಲ್ಲ ಅವ್ರ ಮನೆಯವರೇ ಹಾಕ್ತಾ ಇರೋದು. ಲಾರಿಗಳು ಬಂದರೆ ಇಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ. ಸುಮಾರು ಒಂದಿನಕ್ಕೆ ಐದರಿಂದ ಹತ್ತು ಜನ ಬೀಳ್ತಾರೆ, ಒಂದು ಐದರಿಂದ ಹತ್ತು ಜನ ಬೀಳ್ತಾರೆ. ಬಿದ್ದ ತಕ್ಷಣ ಅವ್ರ ಮನುಷ್ಯರು ಹೋಯ್ತಾರೆ ಇಲ್ವೋ, ಇಲ್ಲಿರೋ ನಾಯಿಗಳೆಲ್ಲ ಓಡೋಗ್ಬಿಡ್ತವೆ ಪಾಪ. ಅವ್ರು ಆ ಭಯಕ್ಕರ್ಧ ಆ ಗಾಡಿ ಎತ್ತಕ್ಕಾಗಲ್ಲ. ಅಷ್ಟೊಂದು ತೊಂದರೆ ಆಗ್ತಾ ಇದೆ. ಇಲ್ಲಿ ಯಾರೂ ಬಂದಿಲ್ಲ. ಈ ರೋಡಲ್ಲಿ ಸುಮಾರು ಒಂದು ಐದು ವರ್ಷ ಐದಾರು ವರ್ಷದಿಂದ ಇದ್ದೀವಿ, ಯಾರೂ ಬಂದಿಲ್ಲ. ನಾವು ಅದು ಬಿ ಬಿ ಎಂ ಪಿ ಅವ್ರಿಗೆ ಹೇಳಿದ್ರೆ ಅವರು ನಮಗೆ ಬರಲ್ಲ ಇದು ಅಂದ್ಬಿಟ್ಟು ಬೇರೆ ನಂಬರ್ ಕೊಟ್ಟವ್ರೆ. ಅದು ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ.
ನಿಮ್ಮ ಮನೆ ಮುಂದೆ ಈ ರೀತಿ ಪರಿಸ್ಥಿತಿ ಏನ್ ಹೇಳ್ತೀರಮ್ಮ?
ನಾವು ಬೇಕ್ರಿ ಹತ್ರ ಹೊಂಟೋಗ್ತೀವಿ ಸರ್. ಬೆಳಿಗ್ಗೆ ಇದ್ರೆ ಒಂದು ಹತ್ತು ಹನ್ನೊಂದು ಗಂಟೆಗೆಲ್ಲ ನೋಡಿ ಬಂದು ಲೋಡ್ ಗಾಡಿ ತಂದು ಹಿಂಗೆ ಇದು ಮಾಡಿದ್ದಾರೆ. ನಾವೇ ಸುಮಾರು ದಿವಸ ಇತ್ತು, ಒಂದು ಮೂರು ತಿಂಗಳ ತಾವಿಂದ
ಮನೆ ಮುಂದೆನೆ ಲೋಡ್ ಲಾರಿ ಬಂದು ಗುದ್ದಿದ್ದಲ್ವಾ?
ಲಾರಿ ಬಂದು ಗುದ್ದಿರೋದು. ನಾವು ಮನೆ ಮುಂದೆನೆ ನೋಡು ಇಷ್ಟು ಅಸಹ್ಯವಾಗಿದೆ, ಎಲ್ಲಾರು ಇದು ಮಾಡಿದ್ರು. ಮನೆ ಮುಂದೆ ಆ ಥರ ಇರಬಾರ್ದು, ಏನಾರು ನೀವೇ ಮಾಡ್ಕೊಳ್ಳಿ ಅಂತವ. ನಾವು ಹೋಗೆಲ್ಲ ಒಂದೆರಡು ಸತಿ ಕಂಪ್ಲೇಂಟ್ ಕೊಟ್ಟು ಆ ಗುದ್ದಿರೋರ್ಗು ಹೋಗಿ ಈಗ ಹೇಳ್ದು ಮಾಡಿಸ್ತೀವಿ ಮಾಡಿಸ್ತೀವಿ ಅಂತ ಅವರು ಇದು ಮಾಡಲಿಲ್ಲ. ನಾವೇ ಆಮೇಲೆ ಏನೋ ಸ್ವಲ್ಪ ಸಿಮೆಂಟ್ ತಂದು ಹಂಗೆ ಪ್ಯಾಚ್ ಮಾಡ್ಕೊಂಡು ಈ ಕಲ್ಲು ಹಾಕೊಂಡಿದ್ದೀವಿ ನೋಡಿ.
ಬಿ ಬಿ ಎಂ ಪಿ ಅವ್ರು ಏನಾದ್ರು ಬಂದು ಇಲ್ಲಿ ವರ್ಕ್ ಮಾಡೋದು ಅಟ್ಲೀಸ್ಟ್ ಈ ರೀತಿ
ಏನೂ ಇಲ್ಲ. ಬರ್ತಾರೆ, ಆ ಗಾಡಿ ಓಡಾಡ್ತಾ ಇರ್ತವೆ, ಆ ಧೂಳ್ದಂಗೆ ತಂದು ಎರ್ಚ್ಬಿಟ್ಟು ಹೊಂಟೋಗ್ತಾರೆ. ಅವ್ರು ಮಾಮೂಲಿ ಎಲ್ಲನೇ ಅದೇ ಧೂಳು ಎಲ್ಲ ಬಂದಾಗೆಲ್ಲ ಈ ಕಡೆ ಎಲ್ಲ ನೀನು ಇದ್ದದ್ದು ನಮಗೆ ರೋಸು ಅದ ನಾವು ನೋಡ್ನಾರ್ದೆ ಗುಡಿಸಿ ಗುಡಿಸಿ ನೀರೆಲ್ಲ ಧೂಳೆಲ್ಲ ಮನೆಗೆಲ್ಲ ತುಂಬ್ಕೊತದ. ಆ ಕಂಬಿ ಮೇಲೆ ಒಂದೊಂದು ಅಡಿ ಎಲ್ಲ ನಾವು ನೋಡ್ನಾರ್ದೆ ಒಂದು ನಾನೇ ನಾಲ್ಕೈದು ಬಕೆಟ್ ಎಲ್ಲ ನೀರು ಎರ್ಚಿ ತ್ವಾರ ಎಲ್ಲ ಗುಡಿಸಿ ಹೋಗ್ತೀನಿ.
ಏನ್ ಹೇಳ್ತೀರಿ?
ನಾವ್ ಏನ್ ಹೇಳೋದು ಸರ್, ಎಷ್ಟು ಕಂಪ್ಲೇಂಟ್ ಮಾಡೋರು ನಮ್ಮ ಯಜಮಾನ್ರು ಹೋಗಿ, ಏನಕ್ಕೂ ಇಲ್ಲ. ಓಟ್ ಕೇಳಕ್ ಮಾತ್ರ ಬರ್ತಾರೆ ಈ ಕಡೆ, ಆಮೇಲೆ ಈ ಕಡೆ ಯಾವನೂ ಬರಲ್ಲ ಈ ಕಡೆ ತಿರ್ಗಿ ನೋಡಕ್ಕೆ. ಆ ಮೋರಿ ತುಂಬಿದ್ರೆ ನಮ್ಮ ಮನೇಲಿ ಯಾವಾಗ್ಲೂ ನೀರು ಹರಿತದೆ, ಚೇಂಬರ್ ಎಲ್ಲ ತುಂಬಿ ಮನೆ ಒಳಗಡೆ ಎಲ್ಲ ಬಂದಿದೆ. ಎಷ್ಟು ಕಂಪ್ಲೇಂಟ್ ಮಾಡಿದೀವಿ ಗೊತ್ತಾ, ಯಾರು ಬರಲ್ಲ ಈ ಕಡೆ. ಒಂದ್ ಕಸ ಗುಡ್ಸಲ್ಲ, ಈ ಅಮ್ಮ ಗುಡಿಸ್ತಾರೆ ಮೇಲಿಂದ ಕೆಳಗೋರ್ಗು.
ನಾವು
ಮೇಡಮ್ ನೀವು ತಾವೇನು ಹೇಳ್ತೀರಿ?
ಇದು ಮಾಡಿ ವಾಸ ಮಾಡುವ
ನಾವು ಐದಾರು ಸಲ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ನನ್ನ ಮಗಳು ಹೋಗಿ. ಬಂದು ನೋಡ್ತಾರೆ, ಸುಮ್ಮನೆ ನೋಡಿ ಹಂಗೆ ಹೋಗ್ತಾ ಇರ್ತಾರೆ. ಯಾರು ಏನು ಬಂದು ಕ್ಲೀನ್ ಮಾಡಲ್ಲ, ಏನೂ ಇಲ್ಲ.
ಅದೇ ಎಲ್ಲ ಸತ್ ಮೇಲೆ ಬರ್ತಾರೆ ಅಷ್ಟೇ ಇಲ್ಲಿ,
ಎರಡು ಸಲ ನೀರು ಹರ್ದು ಹರಿದು ಹೋಗ್ತಾನೆ ಇರುತ್ತೆ. ಹಾಂ.
ಏನಮ್ಮ?
ಎಲ್ಲ ಸತ್ ಮೇಲೆ ಈ ಕಡೆ ಬರೋದು. ಓಟ್ ಕೇಳೋಗ ಒನ್ ಟೈಮು ಜನ ಸತ್ ಮೇಲೆ ಬರ್ತಾರೆ, ಅಷ್ಟುವರೆಗೂ ಯಾವನೂ ಬರಲ್ಲ ಈ ಕಡೆ.
ಸರ್ ತಾವು ಸರ್ ಏನು ನೀವು ಕಂಪ್ಲೇಂಟ್ ಮಾಡಿ ಮಾಡಿ ಸಾಕಾಗೋಗಿದೆಯಾ?
ಮಾಡಿದ್ದೀವಿ ಸರ್, ಬಂದ್ ಮಾಡಿ ಬಂದರೆ ಮಣ್ಣಾಕ್ಬಿಟ್ಟು ಹೋಗ್ತಾರೆ. ಅದಕ್ಕೆ ಒಂದು ಫೋಟೋ ಹಿಡ್ಕೊಳ್ತಾರೆ. ಅರ್ಧ ತಕ್ಷಣ ಫೋಟೋ ಹಿಡ್ಕೊಂಡು ಹೋಗ್ಬಿಡ್ತಾರೆ. ಮುಂಚೆ ಡ್ರೈನೇಜ್ ಫಸ್ಟ್ ಕ್ಲೀನ್ ಮಾಡಬೇಕು, ಆಮೇಲೆ ಇದು ರೋಡ್ ಹಾಕ್ಬೇಕು, ಆವಾಗ ನಿಲ್ಲುತ್ತೆ ನೀರು. ಇಷ್ಟಲ್ಲಿ ನೀರು ಹೋಗಿ ತುಂಬ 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 ಹೋಗುತ್ತೆ ನೀರಲ್ಲಿ. ಆ ಡ್ರೈನೇಜ್
ಆಕ್ಸಿಡೆಂಟ್ ಯಾವಾಗಲೂ ಆಗ್ತಿರ್ತದೆ ಸರ್ ಇಲ್ಲಿ?
ಯಾವ ಯಾವಾಗಲೂ ಆಕ್ಸಿಡೆಂಟ್ ಆಗ್ತಾನೆ ಇರುತ್ತೆ.
ಡೈಲಿ ಐದು ಆಕ್ಸಿಡೆಂಟ್ ಆಗೋದು.
ದಿನಾಲು ಸ್ಕೂಲ್ ಮಕ್ಕಳು ಬರ್ತಾ ಇರ್ತಾರೆ, ಗಾಡೀಲಿ ಹೋಗ್ತಾ ಇರ್ತಾರೆ. ಆವಾಗ ಈ ನೋಡಿ, ನೀವೇ ನೋಡಿ ರಸ್ತೆ ಹಾಕಿದೆ ಅಂದ್ಬಿಟ್ಟು ಅವಾಗ ಬೀಳ್ತಾನೆ ಇರ್ತಾರೆ. ತುಂಬ ದಿನಕ್ಕೆ ಒಂದು ಹತ್ತು ಹತ್ತು ಜನ ಆದರೂ ಗ್ಯಾರಂಟಿ ಬೀಳ್ತಾರೆ.
ಎತ್ತಾ ಇರ್ಬೇಕು, ರಕ್ತ ನೋಡ್ತಾ ಇರಬೇಕು, ಎತ್ತಾ ಇರಬೇಕು, ರಕ್ತ ನೋಡ್ತಾ ಇರಬೇಕು. ಬೀಳ್ತ ಹಿಂಗೆ ಟರ್ನಿಂಗ್ ಇವ್ರು ಹೊಡಿತಾರೆ, ಇವ್ರು ಹಿಂಗೆ ಟರ್ನಿಂಗ್ ಹೊಡಿತಾರೆ. ಅಲ್ಲಿ ಬಂದು ಬಿದ್ದೋದ್ರು ಅವ್ನ ಪಾಡ್ಗೆ ಅವ್ನು ಹೋಯ್ತಾ ಇರ್ತಾನೆ. ಎತ್ತಿ ನಾವು ದಿನ ನೀರು ಕೊಡೋದು, ಜ್ಯೂಸ್ ಕೊಡೋದು, ಬಾಟ್ಲಲ್ಲಿ ನೀರು ತೊಗೊಂಡೋಗಿ ಕೊಡೋದು, ಎತ್ತೋದು, ಬ್ಯಾಂಡೇಜ್ ಹಾಕೋದು, ನಾವು ಕೆಲಸ ಮಾಡ್ತಾ ಇರ್ತೀವಿ.
B B M P health department ಮಾಡೋ ಕೆಲಸ ನೀವೇ ಮಾಡ್ತಾ ಇದ್ದೀರಿ?
ನಾವೇ ಮಾಡ್ತಾಯಿದ್ದೀವಿ. ಮನೆ ಮುಂದೆ ನಾಲ್ಕು ಸತಿ ಹಾಕಿದ್ದೀನಿ ಅಲ್ಲಿ, ನಾ ಸ್ವಂತ ಹಾಕ್ಕೊಂಡಿದ್ದೀನಿ. ತಿರ್ಗಾ ಹೊರ್ಟೋಯ್ತು. ತಿರ್ಗಾ ಹೋಗ್ತಾಯಿದ್ರೆ ಅವ್ರಿಗೆ ದಿನ ನೋಡ್ಕೊಂಡು ಹೋಗ್ತಾರೆ, ಬಂದು ಯಾರೂ ಮಾಡಲ್ಲ. ದಿನಕ್ಕೆ ಅಂಗಡಿ ಮುಂದೆ ನೂರು ಜನ ಬೀಳ್ತಾರೆ. ನೂರು ಜನಕ್ಕೆ ನೀರು ಕೊಡಬೇಕು, ನೀರು ಇದು ಬಾಟ್ಲಲ್ಲಿ ನೀರು ತೊಗೊಂಡೋಗಿ ಕೊಡಬೇಕು, ಅವ್ರು ಬ್ಲಡ್ ಬಂದರೆ ಅದು ಪ್ಲಾಚರ್ ಹಾಕ್ಬೇಕು. ಅಷ್ಟು ತೊಂದರೆ ಆಗ್ಬಿಟ್ಟಿದೆ.
ಅಲ್ಲ, ಈಗ ಇಲ್ಲಿ ಕಾರ್ಪೊರೇಟರ್ ಅಂತೂ ಇಲ್ಲ ಸರ್, ಎಮ್ ಎಲ್ ಎಗಾದ್ರೂ ಹೇಳ್ಬೋದಲ್ಲ?
ಯಾ ಎಲ್ಲ ಕಡೆಯೂ ಕಂಪ್ಲೀಟ್ ಲೀಸ್ಟೇ ಕೊಟ್ಬಿಟ್ಟಿದ್ದೀವಿ, ತೊಗೊಂಡೋಗಿ ಲೀಸ್ಟ್ ಕೊಟ್ಟಿದ್ದೀವಿ. ದಿನ ಅಲ್ಲೋಗಿ ಕಂಪ್ಲೇಂಟ್ ಮಾಡ್ತೀವಿ, ಬರ್ತೀವಿ ನಡೀರಿ, ನೀವೇನು ರೀ ದಿನ ಬಂದು ದಿನ ನಿಮ್ದು ಯಾರೂ ಬರೋಲ್ಲ, ನೀವು ಮಾತ್ರ ಬರ್ತೀರ ಅಂತ ಅಲ್ಲಿ ನನಗೆ ರಿಮಾರ್ಕ್ ಮಾಡ್ತಾರೆ. ದಿನ ಹೋಗೋದು, ಸರ್ ಸ್ವಲ್ಪ ನೋಡಿ ಸರ್ ಮನೆ ಮುಂದೆ ಹಿಂಗೆ ಆಗ್ತಾಯಿದೆ ಅಂದರೆ, ಏ ಹೋರಿ ನೀವು ಯಾರೂ ಬರೋಲ್ಲ, ನಿಮ್ಮ ಮಾತ್ರ ಬಂದ್ಬಿಟ್ಟು ಏನು ನೀವು ನಿಮ್ಮ ಮನೆ ಒಂದೇ ಮನೆನ ಹೋಗ್ರಿ ಅಂತ ಗದರಿಸಿ ಕಳಿಸ್ತಾರೆ. ಆ ಥರ ಇದ್ದರೆ ನಾವು ಏನು ಮಾಡೋದು, ಯಾರ ಹತ್ರ ಹೋಗಿ ಇದು ಮಾಡೋದು? ಎಲ್ಲೋಗಿ ನಾವು ಮಾತಾಡೋಕೆ ಹೋದ್ರೂ ಅಲ್ಲಿ ಬೆಲೆನೇ ಇಲ್ಲ. ಬರ್ತೀವಿ ನಡೀರಿ, ಮೋರಿ ಮಾಡ್ರಿ, ಅಲ್ಲಿ ನೀರು ಹರಿತದ್ರಿ ಮನೆ ಬಾಗಿಲು ಮುಂದೆ ಅಂದರೆ ಮೋರಿ ಅಂತ ಏನಂತಾರೆ ರೀ, ಆ ಕಡೆ ಇರೋದು ಮೋರಿ ಈ ಕಡೆ ಹೋಗ್ತಾರೆ ಹೋಗ್ರಿ ನಿಮಗೇನು ಅಂತಾರೆ. ಇಲ್ಲಿ ನೀರು ಮನೆ ಮುಂದೆ ಬಾತ್ರೂಮ್ ನೀರು ಸರ್, ಬೇರೆ ನೀರಾದ್ರಪ್ಪ ಬಾತ್ರೂಮ್ ದಿನ ಮನೆ ಒಳಗೆ ಹೆಂಗೆ ಹೋಗೋದು? ಈ ಮ ಮೇಲ್ಗಡೆ ಬರೋ ನೀರಾದರೂ ಪರವಾಗಿಲ್ಲ, ಬಾತ್ರೂಮ್ ನೀರು ಮನೆ ಮುಂದೆ ಹೋಗ್ತಾ ತುಳ್ಕೊಂಡು ಹೆಂಗೆ ಹೋಗೋದು ಒಳಗಡೆ? ಒಂದು ದಿವಸ ಅಲ್ಲ, ದಿನ ಬೆಳ್ ಇವತ್ತು ನಿಂತಿದೆ, ನಾಳೆದ್ದು ನೋಡಿ ಬಂದು ತಿರ್ಗಾ ಹರಿತಾ ಇರ್ತದೆ. ಮೋರಿ ನಮ್ದಲ್ಲ ರೀ, ಚೇಂಬರ್ ನಮ್ಮದು. ಅವ್ರಿಗೆ ಹೇಳಿದ್ರೆ ಅವರು ನಮ್ದಲ್ಲ ರೀ, ಅವ್ರು ಇವ್ರದ್ದು ಅಂತಾರೆ. ಇವ್ರಿಗೆ ಹೇಳಿದ್ರೆ ಅವ್ರು ಹೇಳ್ತಾರೆ, ಅವ್ರು ಹೇಳಿದ್ರೆ ಇವ್ರು ಹೇಳ್ತಾರೆ. ಯಾರಿಗಂತ ಜವಾಬ್ ಕೊಡೋದು?
ಇವ್ರು ಎಷ್ಟು ಸತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಗೊತ್ತಾ ಸರ್?
ಎಲ್ಲ ಬರೀ ಈ ರೀತಿಯಾಗಿ ಜನ ಇಲ್ಲಿರುವಂಥ ಸ್ಥಳೀಯರಂತೂ ನಿಜವಾಗ್ಲೂ ರೋಸೆತ್ತು ಹೋಗಿದ್ದಾರೆ. ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಇಲ್ಲಿರೋ ರಸ್ತೆ ಬರೀ ರಸ್ತೆ ಸಮಸ್ಯೆ ಮಾತ್ರ ಅಲ್ಲ, ನಿಮಗೆ ಮೋರಿ ನೀರು ಏನಾದರೂ ಮಳೆ ಬಂದಾಗ ಮೋರಿ ನೀರಂತೂ ಡ್ರೈನೇಜ್ ಎಲ್ಲದೂ ಕೂಡ ಹರಿದು ಮುಂದೆ ಬರೋದು. ಇದರಿಂದ ಸಾಕಷ್ಟು ರೀತಿಯಾದಂಥ ತೊಂದರೆ ಆಗ್ತಾ ಇದೆ. ಪ್ರತಿ ಸಾರಿನೂ ಕೂಡ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಬಿ ಬಿ ಎಂ ಪಿಗೂ ಕಂಪ್ಲೇಂಟ್ ಮಾಡಿದ್ದಾರೆ, ಜಲಮಂಡಳಿಗೂ ಕಂಪ್ಲೇಂಟ್ ಮಾಡಿದ್ದಾರೆ, ಸಂಬಂಧಪಟ್ಟಂಥ ಶಾಸಕರಿಗೂ ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ನಿಮ್ದು ಏನು ನಿಮ್ಮ ಬರೀ ಕಂಪ್ಲೇಂಟ್ ಮಾಡ್ತಿರಲ್ಲ ಅಂತೇಳಿ ಕಳಿಸುವಂಥ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ಕೂಡ ಬೆಂಗಳೂರು ನಗರದಲ್ಲಿ ಇಂಥ ದುಸ್ಥಿತಿ ಇರುವಂಥ ರಸ್ತೆ ಇದೆ ಅಂತ ನಿಜವಾಗ್ಲೂ ಕೂಡ ಪ್ರಶ್ನೆ ಮಾಡೋರಿಗೆ ಇಲ್ಲಿದೆ ಉತ್ತರ. ಕೂಡಲೇ ಈ ರಸ್ತೆ ಸಮಸ್ಯೆನ ಬಗೆಹರಿಸಬೇಕು ಮತ್ತು ಇಲ್ಲಿರುವಂಥ ಮೂಲ ಸೌಲಭ್ಯಗಳ ಸಮಸ್ಯೆ ಏನಿದೆ ಅದನ್ನು ಬಗೆಹರಿಸಿದ್ರೆ ಮಾತ್ರ ನೆಮ್ಮದಿಯಿಂದ ಇಲ್ಲಿರುವಂಥ ಜನರು ಬದುಕಲಿಕ್ಕೆ ಸಾಧ್ಯ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ನೂರ್ ಅಹ್ಮದ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ಒಂದು ಮೂರು ವರ್ಷ ಹಿಂಗೆ ಇರೋದು.
ರೋಡ್ ಸರಿ ಇಲ್ಲದೆ ಗುಂಡಿಗೆ ಬಿದ್ದು ಜನ ಸಾಯ್ತಿದ್ದಾರೆ.